Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಲೇಟಾಗಿ ಎದ್ದಿದ್ದೀನಿ, ಯಾಕೆಂತಂದರೆ ಇವತ್ತು ವಾರ ಪೂಜೆ ಏನೂ ಇಲ್ಲ. ಇವತ್ತು ಬಂದ್ಬಿಟ್ಟು ಬುಧವಾರ, ಹಾಗಾಗಿ ಏನಿಲ್ಲ, ಕೆಲಸ ಕಮ್ಮಿ ಅಲ್ವಾ ಅಂತ ಅಂದ್ಬಿಟ್ಟು ಆರು ಗಂಟೆಗೆ ಎದ್ದಿದ್ದೀನಿ ಬೆಳಗ್ಗೆ. ಕಸ ಎಲ್ಲ ಗುಡಿಸ್ತಾ ಇದ್ದೀನಿ, ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಆಚೆ ಎಲ್ಲ ಗುಡಿಸಿ ನೀರನ್ನ ಹಾಕ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಚೆ ಎಲ್ಲ ಗುಡಿಸಿ ನೀರು ಹಾಕಿ ಇವಾಗ ಹೊಸ್ಲಿಗೆ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ತಿಂಡಿ ಬಂದ್ಬಿಟ್ಟು ಟೊಮೊಟೊ ಗೊಜ್ಜು ಮತ್ತು ಚಪಾತಿನ ಮಾಡಬೇಕು.
ವಾರದ ದಿನ ಆದರೆ ಸ್ವಲ್ಪ ಚೆನ್ನಾಗಿರೋದನ್ನ ಹಾಕ್ತೀನಿ ರಂಗೋಲಿನ. ವಾರ ಇಲ್ಲದೆ ಇದ್ದ ದಿವಸ ಈ ಥರ ಸಿಂಪಲಾಗಿ ಯಾವುದೋ ಒಂದು ಹಾಕ್ಬಿಟ್ಟು ತಿಂಡಿ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗ್ತೀನಿ. ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಇಂಟ್ರೆಸ್ಟು ರಂಗೋಲಿನ ಹಾಕೋದಕ್ಕೆ, ಇವಾಗ ಅಷ್ಟು ಇಂಟ್ರೆಸ್ಟ್ ಆಗಲ್ಲ. ಸರಿ, ಇವಾಗ ಪುಟ್ಟದಾಗ ಒಂದು ರಂಗೋಲಿನ ಹಾಕ್ಬಿಟ್ಟು ಮನೆ ಮುಂದೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ತಿಂಡಿನ ಆವಾಗಲೇ ಹೇಳ್ದಂಗೆ ಟೊಮೊಟೊ ಗೊಜ್ಜು ಮತ್ತು ಚಪಾತಿನ ಮಾಡ್ತಾಯಿದ್ದೀನಿ. ಟೊಮೊಟೊ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ ಮತ್ತು ಚಪಾತಿಗೆ. ಹುಳಿ ಟೊಮೊಟೊನ ಲಾಸ್ಟ್ ಟೈಮು ನೋಡಿರ್ಬೋದು ವ್ಲಾಗಲ್ಲಿ ನೀವು, ಹೊಲದ ಹತ್ರ ಕಿತ್ಕೊಂಬಂದಿದ್ದು ನಾನು ಮತ್ತು ಆಂಟಿ ಒಂದು ಮೂಟೆನ ಅದೇನೇ ಮಾಡ್ತಾ ಇರೋದು. ಇವಾಗ ರೇಟೆಲ್ಲ ಕಮ್ಮಿ ಆಗಿಬಿಟ್ಟಿದೆ, ಟೊಮೊಟೊ ರೇಟೆಲ್ಲ ರೇಟ್ ಇಲ್ಲ. ಹುಳಿ ಟೊಮೊಟೊ ಮಾರ್ಕೆಟಲ್ಲಿ ಅಷ್ಟು ಸಿಗಲ್ಲ, ರೇರು, ಆದರೆ ಟೇಸ್ಟ್ ಮಾತ್ರ ಇದೇನೆ. ನಮ್ಮ ಯಜಮಾನ್ರು ತೋಟದ ಹತ್ರ ಹೋದ್ರು ಹಾಲು ಕರ್ಕೊಬರೋದಕ್ಕೆ. ಮಕ್ಳಿನ್ನ ಮಲ್ಕೊಂಡಿದ್ದೋ, ಎದ್ದಿರಲಿಲ್ಲ. ಅವ್ರನ್ನ ಬೆಳಗ್ಗೆ ಎಬ್ರಿಸ್ಬಿಟ್ಟು ಸ್ಕೂಲಿಗೆ ರೆಡಿ ಮಾಡೋದೇ ಒಂದು ದೊಡ್ಡ ನಮಗೆ ಟಾಸ್ಕ್ ಅಂತ ಆಗ್ಬಿಡುತ್ತೆ. ಎಷ್ಟು ಅಲ್ಲಿ ಎದ್ದೇಳೋದು ಲೇಟು, ರೆಡಿ ಆಗೋದು ಲೇಟು, ತಿನ್ನೋದು ಲೇಟು. ನಾವು ತಿಂಡಿ ಮಾಡಿಟ್ಬಿಟ್ರೆ ಅವ್ರನ್ನ ಬೇಗನೆ ರೆಡಿ ಮಾಡಿಬಿಡ್ಬೋದು. ಹಾಗಾಗಿ ಬೆಳಗ್ಗೆನೇ ಬೇಗನೆ ಎದ್ದು ತಿಂಡಿ ಮಾಡೋದು ಒಳ್ಳೆಯದು. ಈರುಳ್ಳಿ ಮತ್ತು ಟೊಮೊಟೊನ ಹೆಚ್ಚಿ ಇಟ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿನೂ ಕೂಡ. ಇವಾಗ ಏನೇನು ನಾನು ಹೆಚ್ಚಿಟ್ಕೊಂಡಿದ್ದೆ ಅದನ್ನೆಲ್ಲ ಒಗ್ಗರಣೆಗೆ ಹಾಕಿದ್ದೀನಿ. ಲೇಬರ್ಸ್ ಬರ್ತಾ ಇದ್ದಾರೆ ಶುಂಠಿಗೆ ಔಷಧಿ ಹೊಡೆಯೋದಕ್ಕೆ, ಅವ್ರಿಗೂ ಕೂಡ ಟಿಫನ್ ಮಾಡಬೇಕು. ನಮ್ಮನೆಯವ್ರು ಏನು ಅಂತಂದರೆ, ನಾನು ತಿಂಡಿ ಮಾಡಿ ಆದಮೇಲೆ ಹೇಳ್ತಾರೆ ಇವತ್ತು ಲೇಬರ್ಸ್ ಬರ್ತಾ ಇದ್ದಾರೆ, ಎಷ್ಟು ಜನ ಮಾಡು ಅಂತ ಅಂದ್ಬಿಟ್ಟು ಅಂಥವ್ರು ನಮ್ಮ ಮನೆಯವರು. ಅದಕ್ಕೆ ಅರ್ಧ ನಮಗೆ ಏನು ಗೊತ್ತಾ, ಟಿಫನ್ನು ಬೆಳಗ್ಗೆನೇ ಹೇಳ್ಬಿಟ್ರೆ ಬರ್ತಾರೆ ಅಂತ ಅಂತಂದರೆ ಮಾಡಿಬಿಡ್ಬೋದು. ಇವ್ರು ಹೆಂಗೆ ಮಾಡ್ತಾರೆ ಅಂತಂದರೆ, ತಿಂಡಿ ಎಲ್ಲ ಮಾಡಿ ಅರ್ಧ ಮಾಡಿರ್ತೀನಿ, ಅವಾಗ ಹೇಳ್ತಾರೆ ಬರ್ತಿದ್ದಾರೆ ಮಾಡು ಅಂತ ಅಂದ್ಬಿಟ್ಟು. ಎರಡೆರಡು ಸಲ ಮಾಡೋದು ಅಂತಂದರೆ ಬೇಜಾರಾಗುತ್ತೆ. ಇನ್ನೇನು ನಮ್ಮ ಮನೆ ಕೆಲ್ಸಕ್ಕೆ ಬಂದವ್ರಿಗೆ ಮಾಡಲೇಬೇಕಲ್ವ, ಹಾಗಾಗಿ ಏನು ಬೇಜಾರು ಮಾಡ್ಕೊಳ್ಳೋಂಗಿಲ್ಲ ಅಂತ ಅಂದ್ಬಿಟ್ಟು ಮಾಡ್ತೀನಿ. ಒಂದು ಸ್ವಲ್ಪ ನಮ್ಮ ಮನೆಯವ್ರ ಹತ್ರ ಕೂಗಾಡ್ತೀನಿ, ಮೊದಲೇ ಹೇಳೋಕ್ಕೆ ಏನಾಗಿತ್ತು, ಎರಡೆರಡು ಸಲ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು. ಗೋಧಿ ಹಿಟ್ಟು ಖಾಲಿ ಆಗಿತ್ತು ಮನೇಲಿ, ಹಾಗಾಗಿ ಇವಾಗ ಅಂಗಡಿಗೆ ಹೋಗ್ಬಿಟ್ಟು ತೊಗೊಂಡು ಬಂದು ಕಲಿಸ್ತಾ ಇದ್ದೀನಿ. ಆಂಟಿನೂ ಕೂಡ ಟೈಮಿಗೆ ಅಂದರೆ ಗೊತ್ತಲ್ವ, ಬೆಳಗ್ಗೆ ಒಂದು ಟೈಮು ವಿಸಿಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಬಂದಿದ್ರು, ಅವರೇನೇ ವಿಡಿಯೋನ ಮಾಡ್ತಾ ಇರೋದು. ಸೊ ನಾನಿವಾಗ ಒಗ್ಗರಣೆಗೆ ಆ ಕಡೆ ಹಾಕ್ಬಿಟ್ಟು ಈ ಕಡೆ ಗೋಧಿ ಹಿಟ್ಟನ್ನ ಕಲಸಿ ಇಡ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕೋತೀವಿ. ಮೈದಾ ಹಿಟ್ಟನ್ನ ಏನಕ್ಕೆ ಹಾಕೋತೀನಿ ಅಂತಂದರೆ, ಬೆಳಗ್ಗೆನೇ ಕಲಸಿದ್ರೆ ಚೆನ್ನಾಗಿ ಬರ್ತಾಯಿತ್ತು.
ಚಪಾತಿ ಇವಾಗ ಇರಲಿಲ್ಲ ಹಿಟ್ಟು ಅಂತ ಅಂದ್ಬಿಟ್ಟು ಇವಾಗ ತಂದು ಮಾಡಿದ್ದಲ್ವ, ಜಾಸ್ತಿ ನೆನೆಯಲ್ಲ ಅದು ಅಂತ ಅಂದ್ಬಿಟ್ಟು ಅದ್ರ ಜೊತೆಗೆ ಮೈದಾ ಹಿಟ್ಟನ್ನ ಜಾಸ್ತಿ ಹಾಕ್ಕೊಳ್ಳಲ್ಲ, ಸ್ವಲ್ಪ ಹಾಕೋತೀವಿ. ಹಾಕ್ಕೊಳ್ಳೋದ್ರಿಂದ ಸ್ಮೂತ್ ಬರುತ್ತೆ ಮತ್ತು ಸಾಫ್ಟಾಗಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು.
ಚಪಾತಿ ಅಂತಿದ್ದಲ್ವ ನೀನು?
ಹ್ಞೂ ಟೊಮೆಟೊ ತಿನ್ಬಿಡ್ತೀನಿ ನನಗೆ.
ಮತ್ತೆ ಟೊಮೊಟೊ ಗೊಜ್ಜು ತಿಂತೀಯಾ?
ಹ್ಞೂ, ಸೂಪರ್ ಆಗಿದೆ.
ನಿಜ ನಿಜವಾಗ್ಲೂ?
ಹ್ಞೂ ಹ್ಞೂ
ಭಾನುಮತಿ ಗಾಯ್ಸ್, ಯಾರೋ ಹೇಳ.
ಏನು ಇಷ್ಟ?
ಕೈಯೆಲ್ಲ ಆಗುತ್ತ,
ಇನ್ನೇನಾಗುತ್ತೆ, ಕೈಯೆಲ್ಲ ಆಗ್ದಾನೆ.
ಕೈಲಿ ಏನು ಹಾಕಬಾರ್ದು ಹಂಗೆ.
ಹೋಗಪ್ಪ ಬೇಗ ಹೋಗಪ್ಪ, ರೆಡಿಯಾಗು ಹೋಗವ. ಬಿಸಿನೀರು ಬರ್ತಾ ನೋಡಿ ಸೋಲಾರಲ್ಲಿ. ಹೋಗವ್ವ
ಸೋಲರಲ್ಲಿ ಬರ್ತೈತಿ,
ಹೋಗಪ್ಪ, ಟೈಮ್ ಆಯ್ತು, ಹೋಗ ಅಣ್ಣನೇ ಎಬ್ಬಿಸೋಗು.
ಸೋಲರಲ್ಲಿ ಬರ್ತೈತಿ, ಸೋಲರಲ್ಲಿ ಬರ್ತೈತಿ. ಅಲ್ಲೇ ಎಬ್ಬಿಸ್ಬೇಕು ಒತ್ತಡಕ್ಕೆ.
ಹ್ಞೂ ಹ್ಞೂ ಹೋಗ ಅಣ್ಣನೇ ಎಬ್ಬಿಸು.
ಚಪಾತಿನ ನಾನು ಯಾವ ಥರ ಮಾಡ್ತೀನಿ ಅಂತ ಅಂದರೆ, ಹಸಿಟ್ಟು ಹಾಕ್ಕೊಂಡು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಹರಿಯಲ್ಲ, ಈ ಥರ ಎಣ್ಣೆ ಹಾಕ್ಕೊಂಡು ಹರಿತೀನಿ. ಏಕೆ ಅಂತಂದರೆ ನನಗೆ ಅಷ್ಟು ಅದು ಇಷ್ಟ ಆಗಲ್ಲ. ಗ್ಯಾಸು ಕೂಡ ಎಲ್ಲ ಗಲೀಜಾಗುತ್ತೆ, ಹರಿಯೋಕ್ಕೂ ಹಿಂಸೆ, ಹಸಿಟ್ಟು ಜಾಸ್ತಿ ಬೇಕು. ಜಾಸ್ತಿ ಬೇಕು ಅನ್ನೋದಕ್ಕಿಂತ ಈ ಥರ ಎಷ್ಟು ಬೇಗ ಹರಿಬೋದು ಅಂತಂದರೆ ಎಣ್ಣೆ ಹಾಕ್ಕೊಂಡ್ರೆ ಈ ಥರ ಕವರು ಕವರ್ ಮೇಲೆ ಹರಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕವರ್ ಯಾವುದು ಅಂತಂದರೆ ಗೋಧಿ ಹಿಟ್ಟು ತರ್ತೀವಲ್ವ, ಅದು ಖಾಲಿ ಆದಮೇಲೆ ಈ ಥರ ಅದನ್ನ ಹರ್ಕೊಂಡು ಇಟ್ಕೊಂಡ್ರೆ ಒಬ್ಬಟ್ಟು ಮಾಡ್ಕೋಬೋದು, ಮತ್ತು ಚಪಾತಿ ಈ ಥರದ್ದೆಲ್ಲ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಎಣ್ಣೆಲಿ ಹರಿಯೋದನ್ನ ಎಣ್ಣೆ ಸೇವ್ ಆಗುತ್ತೆ. ಸೊ ಲಾಸ್ಟಲ್ಲಿ ಎಷ್ಟು ಇಷ್ಟು ನಾನು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಲ್ವ ಎಣ್ಣೆ, ಅಷ್ಟನ್ನು ಹಾಕ್ಕೊಂಡ್ರೆ ಲಾಸ್ಟಲ್ಲಿ ಎಷ್ಟು ಮಿಕ್ಕುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಈ ಥರ ಹರಿಯೋದ್ರಿಂದ.
ಅಮ್ಮ ಚಡ್ಡಿ ಅಮ್ಮ ಕೇ
ಏನಪ್ಪ? ಹ್ಞೂ, ಕ್ಲೇ ಕೊಟ್ಕೊಂಡು ಈಗ ಆಟಾಡ್ತೀನಿ ತಡಿ, ನಿನ್ಗೆ ಆಟಾಡಿಸ್ತೀನಿ.
ಅಮ್ಮ ಅಮ್ಮ ಕೊಡು ಕೊಡು ಇವಾಗ ಕೊಡು ಇವಾಗ ಕೊಡು ಇವಾಗ ಕೊಡು ಕೊಡು ಕೊಡು
ಬಾ ತಿನ್ಬಾ ಫಸ್ಟು. ಹೋಗ ತಿನ್ಬಾರ, ಬರ, ಟೈಮ್ ಆಯ್ತು.
ಕೊಡು ಸ್ವಲ್ಪ.
ನಾನು ಚಪಾತಿನ ಮಾಡ್ತೀನಿ ಅಂತ
ಗೈಸ್, ನಾನು ಏನು ಮಾಡ್ತೀನಿ ಬೆಳಗ್ಗೆ ಅದಕ್ಕೆ ಬರೋದು. ನಾನು ಏನು ಮಾಡ್ತೀನಿ ಅದನ್ನ
ಇಲ್ಲ ಇಲ್ಲ, ರೊಟ್ಟಿನ ಚಪಾತಿನ ಮಾಡೋಣ ಅನ್ಕೊಂಡ್ ಬಂದೆ. ಟೊಮೆಟೊ ಹಣ್ಣೆಲ್ಲ ಕಟ್ ಮಾಡಿ ಬಂದಿದ್ದೀನಿ ನಾನು.
ನೋಡು. ಟೊಮೆಟೊ ಗೊಜ್ಜು ಏನಕ್ಕೆ ಟೊಮೆಟೊ ಕಟ್ ಮಾಡಿಲ್ಲ, ಟೊಮೆಟೊ ಕಟ್ ಮಾಡಿಲ್ಲ ಏನ್ ಗೊತ್ತಾ, ಈಗ ನಾನು ಟೊಮೆಟೊ ಗೊಜ್ಜು ಮಾಡ್ತೀನಲ್ಲ ಅದಕ್ಕೆ ಆಂಟಿ ಟೊಮೆಟೊ ಗೊಜ್ಜು
ಇಲ್ಲ, ಚಪಾತಿಗಾರ ಮಾಡ್ಬೋದು, ಇಲ್ಲ ರೊಟ್ಟಿಗಾರ ಮಾಡ್ಬೋದು. ಬಾ ಈಗ ನೋಡಿ ತೋರಿಸ್ತೀನಿ ಬಾ ನಮ್ಮ ಮನೇಲಿ. ಬಾ ತೋರಿಸ್ತೀನಿ ಬಾ. ನಾನು ಟೊಮೆಟೊ ಗೊಜ್ಜು ಮಾ ಟೊಮೆಟೊ ಗೊಜ್ಜಿಗೆ ರೆಡಿ ಮಾಡಿ ಬಂದಿದ್ರ, ಏನ್ ಮಾಡಿ ಬಂದಿದ್ ನೋಡು ನೋಡ್ಬಾ. ಇದ್ರ ನಾನು ಬುಟ್ಟಿಯ ನೀನು ನಾಲ್ಕು ಸ್ಪೂನ್ ಆಯ್ತು.
ನಾಲ್ಕಲ್ಲ ಅಪ್ಪ, ಒಂದೇ. ಯಾಕೆ ನಾಲ್ಕು ಸ್ಪೂನ್ ಆಗ್ಬಿಟ್ಟು ಮಾಡಕ್ಕ ಸರಿಯಾದ ಅಕ್ಕ.
ಇನ್ನು ಎಂಟು ಪೀಸ್ ಅಲ್ಲೇ ಇರ್ತದ ಖಾರ.
ಲೇಬರ್ಸ್ ಬಂದಿದ್ದಾರಂತೆ ಗೈಸ್ ಇವತ್ತು, ಅವ್ರಿಗೂ ತಿಂಡಿ ಮಾಡಬೇಕು.
ನಾನು ಮಾಡೋ ಟೊಮೊಟೊ ಗೊಜ್ಜು ಆಂಟಿಗೆ ತುಂಬಾ ಇಷ್ಟ. ಹೆಂಗೆ ಮಾಡ್ತೀಯ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಹೆಂಗೆ ಮಾಡ್ತೀನಿ ನಾನು ಟೊಮೊಟೊ ಗೊಜ್ಜನ್ನ ಅಂತ ಅಂದರೆ, ನಾನು ಅವಾಗಲೇ ತೋರಿಸಿದ್ನಲ್ವ, ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ.
ಚೆನ್ನಾಗಿ
ಟೊಮೊಟೊ ಜಾಸ್ತಿ ಹಾಕಬೇಕು, ಈರುಳ್ಳಿ ಕಾಲು ಭಾಗ ಹಾಕಬೇಕು ಟೊಮೊಟೊಗಿಂತ. ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ, ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಅರಿಶಿನ ಪುಡಿ ಹಾಕಿದರೆ ಕಲರ್ ಬರುತ್ತೆ ಚೆನ್ನಾಗಿ. ಅರಿಶಿನ ಪುಡಿ, ಉಪ್ಪು, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಲಾಸ್ಟಲ್ಲಿ ಸ್ವಲ್ಪ ಕಾಯಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಂಡು ಎತ್ತಿಡ್ತೀನಿ. ಸೊ ಅಷ್ಟೇ ನಾನು ಮಾಡೋ ಅಂಥದ್ದು ಟೊಮೊಟೊ ಗೊಜ್ಜು. ನೀವೇನಾದರೂ ಡಿಫ್ರೆಂಟಾಗಿ ಮಾಡ್ತಾಯಿದ್ರೆ ನಂತರ ಮಾಡಿ ಮಾಡೋಕ್ಕೆ ಬರಲ್ಲ ಅನ್ನೋಂಗಿದ್ರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಟೊಮೊಟೊ ಗೊಜ್ಜು ರೆಡಿ ಆಯಿತು. ಚಪಾತಿನ ಮಕ್ಕಳು ಪೂರ್ತಿ ಅರ್ದಿದ್ದೀನಿ. ಆಮೇಲೆ ನಾವು ಮಕ್ಕಳನ್ನ ಕಳಿಸ್ಬಿಟ್ಟು ಬಂದು ಆಮೇಲೆ ಮಾಡ್ತೀನಿ.
ಚಪಾತಿ ಕಲಿಸ್ಬಾರ್ದಾ? ನಮ್ಮನೇಲೂ ಖಾಲಿ ಇವತ್ತಿಗೆ ಚಪಾತಿ ಹಿಟ್ಟು ಆವರಿಸ್ಬೇಕು.
ಸ್ವಲ್ಪ ಪಾತ್ರೆ ಇತ್ತು, ರಾತ್ರಿನೂ ಕೂಡ ತೊಳೆದಿದ್ದೆ, ಇನ್ನೊಂದು ಸ್ವಲ್ಪ ಇತ್ತಲ್ಲ ಅಂತ ಅಂದ್ಬಿಟ್ಟು ಪಟ ಪಟ ಅಂತ ತೊಳೆಯೋಣ ಅಂತ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಮಕ್ಳು ಹೋಗೋಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಮಾಡ್ತೀನಿ, ಇಲ್ಲ ಅಂತಂದರೆ ಜಾಸ್ತಿ ಟೆನ್ಷನ್ ತೊಗೊಳಕ್ಕೋಗಲ್ಲ. ಅಲ್ಲಿಂದ ಬಂದು ಮುಗಿಸ್ಬಿಟ್ಟು ಮಾಡ್ತೀನಿ. ಎಲ್ಲ ಬೇಗ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಉಸಿರು ಕಟ್ಟಿ ಮಾಡೋಕ್ಕೋದ್ರೆ ನಮಗೇನೆ ಸುಸ್ತಾಗಿ ಹೋಗ್ಬಿಡುತ್ತೆ. ಮಕ್ಳಿಗೆ ತಿಂಡಿನ ಹಾಕ್ಕೊಟ್ಟಿದ್ದೀನಿ, ಮಕ್ಕಳು ತಿಂತಾಯಿದ್ರು. ನಾನಿವಾಗ ಅಷ್ಟರಲ್ಲಿ ಪಾತ್ರೆ ತೊಳೆದ್ಬಿಡೋಣ ಅಂತ ಅಂದ್ಬಿಟ್ಟು ತೊಳ್ಕೊತಾ ಇದ್ದೆ. ತಿಂಡಿ ಎಲ್ಲ ರೆಡಿ ಆಯಿತು. ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದು ಮತ್ತೆ ಚಪಾತಿನೆಲ್ಲ ಮಾಡಿ ಇವಾಗ ತೋಟದ ಹತ್ರ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ತೋಟದ ಹತ್ರ ಬಂದೆ.
ಇವಾಗ ತೋಟದ ಹತ್ರ ಬಂದೆ, ಔಷಧಿ ಹೊಡಿತಾ ಇದ್ದಾರೆ. ನಮ್ಮ ಯಜಮಾನ್ರನ್ನ ಏನ್ ಗೊತ್ತಾ, ಕೆಲಸ ಮಾಡ್ಬೇಕಾದ್ರೆ ಮಾತಾಡ್ಸಕ್ಕಾಗಲ್ಲ, ಉರ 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 ಅಂತಾರೆ. ಅಲ್ಲಿ ಹಸು ಕಟ್ಟು ಅಂತವ್ರೆ, ಅಲ್ಲಿ ಮಿಷಿನ್ ಸೌಂಡ್ಗೆ ಏನು ಕೇಳಿಸ್ತಾ ಇಲ್ಲ. ಅದಕ್ಕೆ ಒಂಥರ ಉರ್ಕೊಂಡ್ ಮಾತಾಡ್ತಾವ್ರೆ ಅವ್ರು, ಮಾತಾಡ್ಸಂಗಿಲ್ಲ ಜಾಸ್ತಿ ಕೆಲಸ ಮಾಡ್ಬೇಕಾದ್ರೆ. ಅದಕ್ಕೆ ಮಾತಾಡ್ಸಿದ್ರೆ ಡೇಂಜರ್ ಅಂತ ಅಂದ್ಬಿಟ್ಟು ಸುಮ್ಮನೆ ಹೋಯ್ತೀನಿ. ಪಾಪ ಅವ್ರು ಔಷಧಿ ಹೊಡೆಯಂಗಿಲ್ಲ, ಔಷಧಿ ಹೊಡೆದ್ರೆ ಸ್ಕಿನ್ ಅಲರ್ಜಿ, ಸ್ಕಿನ್ ಅಲರ್ಜಿ ಆಗಿರೋದೇ ಔಷಧಿಯಿಂದ. ಈಗ ಆಲ್ಮೋಸ್ಟ್ ನಮ್ಮ ಹಳ್ಳಿ ಜನ ಏನ್ ಗೊತ್ತಾ, ಶುಂಠಿಗೆ ಔಷಧಿ ಹೊಡೆಯೋದು ಮತ್ತೆ ಕಳೆ ಕೀಳೋದೆಲ್ಲ ಮಾಡ್ತಾರಲ್ಲ, ಅದರಿಂದನೇ ತುಂಬ ಜನಕ್ಕೆ ಸ್ಕಿನ್ ಅಲರ್ಜಿ ಆಗೋದು ಮತ್ತೆ ಲಿವರು ಇದೆಲ್ಲ ಪ್ರಾಬ್ಲಮ್ ಆಗಿ ಫುಲ್ಲು ಪೇಷಂಟ್ ಥರ ಆಗೋಗ್ಬಿಟ್ಟಿದ್ದಾರೆ ಎಲ್ಲ ಜನ. ಹಾಗಾಗಿ ನೀವು ಹೇಳಿದೆಲ್ಲ, ನೀವು ನಾನು ರೀಲ್ಸ್ ಹಾಕಿದಾಗೆಲ್ಲ ಔಷಧಿ ಹೊಡೆಯೋದು ಆವಾಗೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಏನಂತ ಮಾಸ್ಕ್ ಏನಾದರೂ ಹಾಕ್ಕೊಳ್ಳಿ, ಫುಲ್ಲು ಪ್ಯಾಕ್ ಮಾಡಿಕೊಂಡು ಔಷಧಿ ಹೊಡಿಯೋಕೆ ಹೇಳಿ ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಅರ್ಥನೇ ಮಾಡ್ಕೋತಿರ್ಲಿಲ್ಲ, ಆ ಥರ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊಡೀರಿ ಅಂತ. ಇವಾಗ ಎಷ್ಟು ಅನ್ಭೋಗ್ಸಿದ್ದಾರೆ ಗೊತ್ತಾ, ಎಲ್ಲಿ ತೋರಿಸಿದ್ರು ಸ್ವಲ್ಪ ದಿನ ಹುಷಾರಾಗುತ್ತೆ, ಮತ್ತೆ ಅದೇ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಔಷಧಿ ಹೊಡಿಬೇಡಿ, ಲೇಬರ್ಸ್ ಜೊತೆ ಹೊಡಿಸಿ ಅಂತ ಹೇಳಿದ್ದೆ. ಲೇಬರೇ ಹೊಡಿತಾ ಇರೋದು, ಅವ್ರು ಪೈಪ್ ಹೇಳ್ಕೊಡ್ತಿದ್ದಾರೆ ಅಷ್ಟೇ. ಆದ್ರೂ ಸ್ಪ್ರೆಡ್ ಆಗುತ್ತೆ. ಎಲ್ಲ ಮಾಸ್ಕ್ ಎಲ್ಲ ಹಾಕ್ಕೊಂಡು ಕವರ್ ಮಾಡಿಕೊಂಡು ಹೊಡಿಯೋಕ್ಕೆ ಒಳ್ಳೆ ಅಳ್ತಾರೆ. ಹಸು ಎಲ್ಲ ಕಟ್ಟಕ್ಕೆ ಬಂದೆ ಈ ಕಡೆ ತೋಟದ ಹತ್ರ.
ಆಂಟಿ ತೋಟದ ಹತ್ರ ಬಂದಿದ್ದಾರೆ, ಕಾಲ್ ಮಾಡಿದ್ದಾರೆ ಎರಡು ಸಲ. ನಾನು ಬರಬೇಕಾದ್ರೆ ನೋಡಿಲ್ಲ, ರಿಸೀವ್ ಮಾಡಿಲ್ಲ. ಹೊಟ್ಟೆ ಹಸು ಆಗ್ತೈತೆ ನಂಗೆ, ಸುಸ್ತಾದಂಗೆ ಆಗೈತಿ. ನನ್ನವನು ನನ್ನವನು ನನ್ನೆದೆಯ ಕಣ್ಣಿವನು, ನನ್ನವನು ನನ್ನವನು ಅಪರಂಜಿ ಅಪರಂಜಿ
ಆ ಕಡೆ ಸುದ್ಕೆ ಬರ್ಲದ.
ಗುಲಗಂಜಿ ಮಾತಿನಲ್ಲಿ. ಗೈಸ್, ನಮ್ಮ ಶುಂಠಿ ನೋಡಿ ಹೆಂಗೋ ಇಷ್ಟ್ರ ಮಟ್ಟಿಗಾದ್ರೂ ಉಳಿಸ್ಕೊಂಡಿದ್ದೀವಿ. ಫಸ್ಟ್ ಸ್ಟಾರ್ಟಿಂಗಿಂದನೇ ಉಳಿಸ್ಕೋಬೇಕಾಗಿತ್ತು. ಎಲ್ಲರದು ಇದಕ್ಕಿಂತನೂ ಕಾಯಿಲೆ ಹೊಡೆದೋಗೈತಿ. ನಮ್ಮದೇ ಸ್ವಲ್ಪ ಪರವಾಗಿಲ್ಲ. ನಮ್ಮ ಪಾಪ ನಮ್ಮ ಹಸ್ಬೆಂಡು ಕಷ್ಟಪಟ್ಟು ಒಂದು ವರ್ಷನೂ ರೈಟ್ ಸಿಕ್ಕಿಲ್ಲ, ಈ ವರ್ಷನಾದರೂ ಸಿಗಲಿ ಅಂತ ಅಂದ್ಬಿಟ್ಟು ಇಷ್ಟನಾದ್ರೂ ಮೇಂಟೈನ್ ಮಾಡಿದ್ದಾರೆ. ಮತ್ತು ಆ ಕಡೆ ಹಾಕಿದ್ದೀವಿ, ಅದು ಒಂದು ಒಂದೆರಡು ಒಂದು ಮೂರು ನಾಲ್ಕು ತುಂಡು ಆಗಿಲ್ಲ. ಆ ಕಡೆದೆಲ್ಲ ಫುಲ್ ಜಾಸ್ತಿ ಕಾಯಿಲೆ, ಇದಕ್ಕಿಂತ ಕಾಯಿಲೆ. ಬಂದ್ರಿ ಟೈಮ್ ಆಯಿತು ಬೈತಾರೆ. ಏನು ಮಾತಾಡೋಂಗಿಲ್ಲ ಕೆಲಸ ಮಾಡಬೇಕಾದ್ರೆ. ಔಷಧಿ ಹೊಡಿಬೇಡ ಅಂತಲ್ವ ಹೇಳಿದ್ದು? ಹಾಂ,
ಹೊಡಿಬೇಕಲ್ಲ.
ಹೊಡಿಬೇಕಲ್ಲ ಅಂದ್ರೆ ಮಾಸ್ಕ್ ಎಲ್ಲ ಕವರ್ ಮಾಡ್ಕೋಬೇಕಪ್ಪ ನೀನು.
ಎಲ್ಲ ಗೊಬ್ಬರದ ಮಾತ್ರ,
ಹಾಂ,
ಗೊಬ್ಬರದ ಮಾತ್ರ ಕಣೆ ಔಷಧಿ ಇದೆಲ್ಲ.
ಗೊಬ್ಬರನ ಇದು? ಗೊಬ್ಬರ ಮಿಕ್ಸ್ ಮಾಡ್ಕೊಂಡು ಹೊಡಿಯೋದಾ? ಬನ್ನಿ, ಹೊಟ್ಟೋಸ್ತೈತೆ ನನ್ನ ಮೇಲೆ ಆರಿಸ್ತಿದ್ಯಾ. ಏ ಮೇಲ್ಗಡೆ ಎಲ್ಲ ಇದಾಗೈತಲ್ಲ, ಎಲೆ ಎಲ್ಲ ಗರಿ ಎಲ್ಲ ಈ ಥರ ಕಾಯಿಲೆ ಹೊಡೆದೈತಲ್ಲ, ಒಳಗಡೆ ಶುಂಠಿ ಏನೂ ಆಗಿರಲ್ವಾ? ಹಾಂ, ಅಷ್ಟ್ರಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಅಲ್ಲ. ಅಲ್ಲ ಗೈಸ್, ನನಗೊಂದು ಡೌಟ್ ಇದೆ. ಏನು ಅಂತಂದರೆ, ಕೆಲಸ ಮಾಡಿದವರು ಬಿಸಿಲಲ್ಲಿ ಕಷ್ಟಪಟ್ಟು ನನ್ನ ಗಂಡ ಮತ್ತು ಇವರು ಇಬ್ಬರೂ, ಆದರೆ ಹೊಟ್ಟೆ ಹಸ್ವಾಗಿರೋದು ನನಗೆ. ಹೆಂಗೆ ಇದೆಲ್ಲ ಸಾಧ್ಯ? ನಿಮಗೂ ಹಂಗೆ ಆಗುತ್ತಾ? ಕಮೆಂಟ್ ಮಾಡಿ. ನಾನು ತಿಂಡಿ ತೊಗೊಂಡೋಗಿದ್ದು ಹತ್ತುವರೆಲಿ, ಅವ್ರು ತಿಂಡಿ ತಿನ್ನಕ್ಕೆ ಬಂದಿದ್ದು ಹನ್ನೊಂದುವರೆಲಿ. ಇನ್ನೊಂದು ಸ್ವಲ್ಪ ಇತ್ತಲ್ಲ ಕೆಲಸ ಅಂತ ಅಂದ್ಬಿಟ್ಟು ಎಲ್ಲ ಫಿನಿಶ್ ಮಾಡೋಗೋಣ ಅಂತ ಅಂದ್ಬಿಟ್ಟು ಅವರೆಲ್ಲ ಕೆಲಸ ಎಲ್ಲ ಮುಗಿಸು ಈ ಬರೋ ಅಷ್ಟರಲ್ಲಿ ಅಷ್ಟೊತ್ತಾಗೋಯ್ತು. ಇನ್ನೇನು ಹೊಟ್ಟೆ ಹಸ್ವಾಗಲ್ವಾ ಹೇಳಿ ನೀವೇನೆ.
ಅವ್ರಿಗೂ ಅಷ್ಟೇ ಕೈಕಾಲೇ ಆಡ್ತಾ ಇಲ್ಲ. ನಮ್ಮ ಯಜಮಾನ್ರು ಜಾಸ್ತಿ ಮಾತಾಡ್ತಾನೆ ಇಲ್ಲ ನನ್ನ ಹತ್ರ. ಫಸ್ಟ್ ತಿಂಡಿ ತಗೋಬ, ಕೈಕಾಲು ನಡುಗ್ತಾವೆ, ಫಸ್ಟ್ ತಿಂಡಿ ತಿನ್ನಬೇಕು ಅಂತ ಇದ್ರು. ಸೊ ಬಿಸಿಲಲ್ಲೆಲ್ಲ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರಲ್ವ ರೈತರು, ಎಷ್ಟೇ ಕಷ್ಟಪಟ್ಟು ಇವಾಗೆಲ್ಲ ತುಂಬ ಬಿಸಿಲು ಬಿಸಿಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ಮಾಡಲೇಬೇಕು, ಅದು ನಮ್ಮ ಕರ್ತವ್ಯ. ಗೈಸ್, ನಂತರ ಪುಣ್ಯ ನಿಮಗಿದ್ಯಾ? ಗಂಡ ತೋಟದ ಹತ್ರ ಕೆಲಸ ಮಾಡ್ತಾ ಇರಬೇಕು, ಹೆಂಡ್ತಿ ಅದಳು ಊಟ ಹೊತ್ಕೊಂಡು ಹೋಗ್ಬೇಕು ಗಂಡಂಗೆ. ಇದೊಂಥರ ಚೆನ್ನಾಗಿದೆ ಅಲ್ವಾ? ಆವಾಗಲೇ ಹೇಳ್ದಂಗೆ ನನಗೂ ಕೂಡ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗಿತ್ತು. ಹಾಗಾಗಿ ಅವರಿಬ್ಬರಿಗೆ ಹಾಕೊಟ್ಬಿಟ್ಟು ನಾನು ಇವಾಗ ತಿಂತಾ ಇದ್ದೀನಿ.
ಅದು ಓಡಿ ಓಡಿ ಸುಡ್ತಾ ಇರುತ್ತಾ?
ಇನ್ನೇನು ಏನು ಸರ್, ಅದಕ್ಕೊಂದು ಟೈಮ್ ಇರುತ್ತೆ.
ಗೈಸ್, ಇವಾಗ ತಿಂಡಿ ಎಲ್ಲ ಕೊಟ್ಟು ನಾನು ಇಲ್ಲೇ ತಿಂದು ಮನೆಗೆ ಹೋಗ್ತಾ ಇದ್ದೀವಿ. ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ, ಜಂಬವೇ ಇವಳಿಗೆ ಲಾಂಛನ. ನಂಗೇನು ಗೊತ್ತಾ, ಈ ಥರ ದನ ಮೇಯಿಸ್ಕೊಂಡು
ಓ ದನ ಮೇಯ್ಸಕ್ಕ ಬರಿ ಬಿಡ್ತಾರೆ ಇವಳಿಗೆ.
ಇಲ್ಲ ಅಂದರೆ ಏನು ಗೊತ್ತಾ, ಇದನ್ನೆಲ್ಲ ಮೇಯಿಸ್ಕೋಬೇಕು ಅಂತಂದರೆ ದುಡ್ಡು ಕೊಡ್ಬೇಕಲ್ವಾ? ದುಡ್ಡು ಕೊಡಬೇಕು. ಆಮೇಲೆ ಒಂದು ಇಬ್ಬರು ಮೂರು ಜನ ಫ್ರೆಂಡ್ ಇರಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಈ ನೆರಳಲ್ಲಿ ದನ ಮೇಯಿಸ್ಕೊಂಡು, ಇಲ್ಲ ಕುರಿ ಹಾಡು ಎಮ್ಮೆ ಏನೋ ಒಂದು ಮೇಯಿಸ್ಕೊಂಡು ಈ ಥರ ಮರದ ನೆರಳಲ್ಲಿ ಕುತ್ಕೊಳ್ಳೋದು, ಮಾತಾಡೋದು, ಆ ಥರ ಇಷ್ಟ ನನಗೆ. ಹಾಂ, ಬಿಸಿಲಿವತ್ತು
ಬಿಸ್ಲಲ್ವಾ? ಅಲ್ಲ, ನೆಳ್ಳಿ ಕಟ್ಬೇಕು, ನೆಳ್ಳಿ ಕಟ್ಲ.
ಗಬ್ದಸ ನೆರಳಿಗೆ ಕಟ್ಟಿ.
ಆಯ್ತು, ಮೇಯ್ದು ಬೇಕಾರ ಅನ್ಕೊಳ್ಳ ಅರ್ಧ.
ನಾನು ಅಂಟೆ ಅದನ್ನೇ ಮಾತಾಡ್ಕೋತಾ ಇದ್ವಿ. ತ್ಯಾಗದ ಮರ ತಾನೇ ಇದು?
ಅದ್ ನೆಳ್ಳು ಬರದ.
ಇದೆಂತ ಮರ ಹೇಳಿ? ಎಲೆ ಊಟದ ಎಲೆ.
ಮುತ್ತದ ಮರ, ಮುತ್ತದ ಮರ.
ಹಾಂ, ಮುತ್ಕುದ ಮರ ನೆ ತಂಪಲ್ವಾ
ಇದೆಲ್ಲ ತಂಪು. ಹೊಂಗೆ ಮರ, ಹೊಂಗೆ ಮರದ ವಿಷ್ಣುವರ್ಧನ್ ಹಾಡೇ ಹೇಳಿಲ್ವ, ಹೊಂಗೆ ಮರದ ನೆರಳು ತಂಪನು ಅಂತ.
ಹೇಳಿ? ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ಆ ಸಾಂಗ್ದದು ಲಿರಿಕ್ಸು. ತುಂಡು ಬಟ್ಟೆ ಸಾಕು ನಮ್ಮ ಮಾನ ಮುಚ್ಚೋಕೆ, ಅಂಗೈ ಸಾರಿ ಸಾರಿ ಅಂಗೈಯಗಲ ಸಾಕು ನಮ್ಮಮ್ಮ. ಬರ್ತಾ ಇಲ್ವಲ್ಲ? ಎಂತ
ಎಂತ ಮರ ಇದ್ದವು ಕಣೆ ತಾಯಿ, ಶೆಡ್ರ್ ಕಣೆ.
ಎಂತ ಎಂತ ಹೇಳಿದ್ರಲ್ಲ?
ಎಂತ ಮರ ಇದ್ದವು, ಕಲ್ಲು ಸಿಕ್ಕಲ್ಲ ಗುಡ್ಡ ಯಾಕೆ ಹುಡ್ಕೊಂಡು ಔಷಧಿ ಬರ್ತಾರೆ.
ಅಯ್ಯೋ ಅಯ್ಯೋ, ನೀವು ಎಷ್ಟು ಕೊಟ್ಟಿದ್ದೀರಾ ಇದು ಮೇಯಿಸ್ಕೊಳಕ್ಕೆ?
ಎರಡು
ಎರಡು ಸಾವಿರ?
ಎರಡು ಜೋ ದನ ಐದು ಸಾವಿರ
ಎರಡು ದನ ದುಡ್ಡು ಎಷ್ಟಕ್ಕೆ? ಎಷ್ಟು ತಿಂಗಳಿಗೆ?
ತಿಂಗಳಲ್ಲ, ಪೂರ್ತಿ ಮೇಯಗಂಟ ಹತ್ತು ಜೋಡಿ ಬಿಟ್ಟಾರೆ. ನಲ್ವತ್ತು ನಲ್ವತ್ತೈದು ಸಾವಿರಕ್ಕೆ ಹೋಗಿರೋದಿದ
ಐದು ಸಾವಿರ ಅಷ್ಟೇನಾ? ಹಂಗಾರೆ ನಾವು ಬಿಡ್ಬೋದಿತ್ತಲ್ಲ, ಆರಾಮಾಗಿ ಕುತ್ಕೊಂಡು ಮಾತಾಡ್ಬೋದಿತ್ತಿಲ್ಲಿ.
ಜೋಡಿಗೆ ಐದು ಸಾವಿರ. ದೇವ್ ದೇವ್ರಿಗೆ ಆಯ್ತೈತ್ ಬಿಡು, ಪಟಾಕಿ ಹೊಡ್ಯಕ್ಕೆ ದುಡ್ಡು ಎತ್ತಾರಲ್ಲ ಆಂಜನೇಯ ಸೇರ್ತಾರೆ.
ದನ ಮೇದಂಗೂ ಆಗೋದು, ದೇವ್ರಿಗೆ ದುಡ್ಡು ಹಾಕೋದು, ಆರಾಮಾಗಿ ಟೈಮ್ ಫ್ರೀ ಆದಾಗೆಲ್ಲ ಇಲ್ಲಿ ಕುತ್ಕೊಂಡು ಮಾತಾಡೋಕ್ಕೂ ಆಗೋದು ನೆಮ್ಮದಿಯಾಗಿ ನೆರಳಲ್ಲಿ.
ಹ್ಞೂ ಕಣೆ, ನಮ್ಮ ದನ ಕಟ್ಟಕ್ಕೆ ಯಾವ್ದಾದ್ರು ಕಳಸ್ಲಲ್ಲಿ ನಾನ್ ಬಂದಾಗ ನಾನ್ ಕಟ್ಟಾಕಿವೆ, ನೀನ್ ಬಂದಾಗ ನೀನ್ ಕಟ್ಟಾಕ್ಬೋದೈತೆ.
ಹ್ಞೂ
ಹಣ್ಣು ಬರ್ಲಿ ಅಂತ ನಾನು ಯಾಕೆ ಹೋದ್ರ ನೋಡಿ, ಇದು ಹೆಂಗಾಡ್ತೈತೆ, ಕಾಲ್ದಸಿಗೆ ಹಾಕ್ಯಂಡತೇನೋ. ಅಯ್ಯೋ
ಟೈಮ್ ಆಯ್ತು ಕಣ್ ಬಾರಂಟಿ. ಹೇಯ್ ಅಮ್ಮ, ಅಮ್ಮ ಆಂಟಿ ಬರಂಟಿ ಕಡೆಗೆ, ಆಂಟಿ ಬರಂಟಿ ಕಡೆಗೆ,
ಅದು ಹಗ್ಗ ಸಿಗಾಕ್ಯಂಡತೆ,
ಈ ಕಡೆಗೆ ಬನ್ನಿ ನೀವು. ಅದು ಯಾಕೆ ಹಂಗೆ ಆಡುತ್ತಪ್ಪ ಅಷ್ಟಕ್ಕೆ?
ಹಗ್ಗ ಮೂಗ್ದಾರ ತೆಗಿತೈತಿ.
ಸರಿಯಾಗ
ಮೇದತ್ತಲ್ಲ ಈಗಿನ ಕಟ್ಟಿ ಹೋಗಿದ್ದೆ, ಅದಕ್ಕೆ ಎಮ್ಮಿ ಮೇಕುದಕ್ಕನಂತ ಹೋಗಿದ್ದೆ.
ಹನ್ನೆರಡು ಗಂಟೆ ಆಯ್ತು ಬಾರವ.
ತಡಿ,
ಒಂದು ಸಾಂಗ್ ಆಡಿ.
ಯಾವ್ದಾಡನ ಯವ್ವ, ಯಾವ್ದಾಡ್ಲಿ ಯಾವ್ದಾಡನ ಹೇಳು.
ಯಾವ್ದು ಆಡ್ತೀರಾ?
ಸೆಕೆ ಎತ್ಕೊಂಡೈತಿ, ಯಾವ ಸಾಂಗ್ ಆಡೋದಪ್ಪ ನಂಗೆ ಗೊತ್ತಿಲ್ಲ. ಸೆಕೆಗೆ ಎಲ್ಲ ಹೊತ್ಕೊಂಡ. ಅಯ್ಯೋ ಅಯ್ಯೋ, ಕರ್ಗೈತೀನಿ ನಾನು, ಕರ್ಗೈತೀನಿ ಹಿಂಗೆ.
ಕರ್ಗಾಯ್ತಾರಂತೆ.
ಆಗ ನಾ ಕೆಲ್ಸಕ್ಕೆ ಹೋಗಿವಲ್ಲ, ಟ್ಯಾಕ್ಟ್ರ್ ಕೆಲ್ಸಕ್ಕೆ ಕಟ್ಕೊಂಡು
ಸೆಕೆ ಆಯ್ತಿರ್ಲಿಲ್ವಾ?
ನಾನು ತೆಗಿತಿದ್ದೆ ಊಟ ಮಾಡುವಾಗ.
ಸೆಕೆ ಆಯ್ತಿರ್ಲಿಲ್ವಾ?
ಸೆಕೆ ಆಗೋದು ತಡಿ ತೋರಿಸ್ತೀನಿ. ಇಷ್ಟ ಕಟ್ಬಿಟ್ಟು ಇದ್ರ ಮೇಲೆ ಆಟ ಕೇಳಿ ಇಷ್ಟ ಹಿಡ್ಕೊಂಡು ಕಾಣವು ಹಿಂಗೆ ಕಟ್ಕೊಳ್ಳಿ ಕೆಲಸ ಮಾಡುವಾಗ ಹಿಂಗೆ.
ಬ್ಲ್ಯಾಕ್ ಆಯ್ತೀವಿ ಅಂತ.
ಗೈಸ್, ಇವಾಗ ಅತ್ತೆ ಊರಿಗೆ ಹೋಗಬೇಕು. ಸೊ ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸೊ ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.